ಎಲ್ರಿಗೂ ನಮಸ್ಕಾರ ಹಸಿರುಹಣ್ಣು ಕಾರ್ಯಕ್ರಮದ ಈ ಸಂಚಿಕೆಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ ಮಂಗಟ್ಟೆ ಹಕ್ಕಿ ಕೇಳಕ್ಕೆ ಎಷ್ಟು ವಿಶೇಷವಾಗಿದೆ ಅಲ್ಲ ಈ ಹೆಸರು ಈ ಹಕ್ಕಿ ಸಾಕಷ್ಟು ವಿಶೇಷತೆಯನ್ನು ಹೊಂದಿದೆ ವಿಶಿಷ್ಟತೆಯನ್ನು ಹೊಂದಿದೆ ನಮ್ಮ ಪರಿಸರ ವ್ಯವಸ್ಥೆಯಲ್ಲಿ ಒಂದು ಪ್ರಮುಖ ಪಾತ್ರವನ್ನು ಕೂಡ ವಹಿಸುತ್ತೆ ಈ ಎಲ್ಲ ಮಾಹಿತಿಯನ್ನು ಹಂಚಿಕೊಳ್ಳಿಕ್ಕೆ ಇವತ್ತು ನಮ್ಮ ಜೊತೆ ಇದ್ದಾರೆ ಶ್ರೀ ರಮೇಶ್ ಬಡಿಗೇರ ಅವರು ಗಸ್ತು ಅರಣ್ಯ ಪಾಲಕರು ಕಾಳಿ ಹುಲಿ ಸಂರಕ್ಷಿತ ಪ್ರದೇಶ ನಮಸ್ಕಾರ ಕಾರ್ಯಕ್ರಮಕ್ಕೆ ಸ್ವಾಗತ ನಮಸ್ಕಾರಗಳು ಮೇಡಮ್ ಇವರ ವಿಶೇಷತೆಯನ್ನ ಹೇಳೋದಾದ್ರೆ ಇನ್ನೂರ ಅರವತ್ತೆಂಟು ಗಂಟೆಗಳ ಕಾಲ ಮಂಗಟ್ಟೆ ಹಕ್ಕಿ ಅದರ ಜೀವನ ಶೈಲಿ ಆಹಾರ ಪದ್ಧತಿ ಎಲ್ಲದರನ್ನು ತುಂಬಾ ಸೂಕ್ಷ್ಮವಾಗಿ ವೀಕ್ಷಿಸಿ ಅವರು ವೀಕ್ಷಿಸಿರುವ ಮಾಹಿತಿಯನ್ನ ನಮ್ಮ ಜೊತೆ ಹಂಚಿಕೊಳ್ಳಲಿದ್ದಾರೆ ಪರಿಸರ ವ್ಯವಸ್ಥೆಯಲ್ಲಿ ಮಂಗಟ್ಟೆ ಹಕ್ಕಿಯ ಪ್ರಾಮುಖ್ಯತೆ ಏನು ಇವತ್ತಿನ ಪರಿಸರ ವ್ಯವಸ್ಥೆಯಲ್ಲಿ ಈ ಮಂಗಟ್ಟೆ ಪಕ್ಷಿಗಳ ಪಾತ್ರ ಬಹಳಷ್ಟು ಇದೆ ಪಕ್ಷ ಪ್ರ ಪಕ್ಷಿಗಳ ಒಂದು ಪ್ರಪಂಚದಲ್ಲಿನೇ ಈ ಹಾರ್ಮಿಲ್ಗಳದ್ದು ಒಂದು ಅದ್ಭುತವಾದಂತಹ ಜೀವಿಗಳು ಹಾರ್ನ್ಬಿಲ್ ಪಕ್ಷಿಗಳಿಗೆ ನಾವು ಇಕೋಸಿಸ್ಟಮ್ನ ಇಂಜಿನಿಯರ್ಗಳೆಂದು ನಾವು ಕರೀತೀವಿ ಅಲ್ಲದೆ ಕಾಡಿನ ರೈತ ಅಂತಲೂ ಕೂಡ ಈ ಹಾರ್ನ್ಬಿಲ್ ಪಕ್ಷಿಗಳಿಗೆ ನಾವು ಕರೆಯುತ್ತೇವೆ ನಾನು ದಾಖಲಿಸಿದ ದತ್ತಾಂಶಗಳ ಒಂದು ಪ್ರಕಾರ ಈ ಒಂದು ಹಾರ್ನ್ಬಿಲ್ ಪಕ್ಷಿಗಳು ಈ ನನ್ನ ಒಂದು ದತ್ತಾಂಶಗಳನ್ನು ಒಂದು ವರ್ಷಕ್ಕೆ ನಾವು ಪರಿಗಣಿಸುವುದಾದರೆ ಒಂದು ಜೋಡಿಗೆ ತೊಂಬತ್ತು ಸಾವಿರ ಹಣ್ಣುಗಳು ಬೇಕು ಸೊ ಒಂದು ಜೋಡಿ ತೊಂಬತ್ತು ಸಾವಿರ ಹಣ್ಣುಗಳನ್ನು ತಿನ್ನುತ್ತದೆ ಕಾಡಿನಲ್ಲಿ ಎಷ್ಟೊಂದು ಹಾರ್ನ್ಬಿಲ್ ಪಕ್ಷಿಗಳಿದ್ದಾವೆ ಎಷ್ಟೊಂದು ಪಕ್ಷಿ ಸಂಕುಲಗಳಿದ್ದಾವೆ ಈ ಹಣ್ಣುಗಳನ್ನು ತಿನ್ನುವುದರ ಜೊತೆಗೆ ಈ ಹಾರ್ನ್ಬಿಲ್ಗಳು ಬಹಳ ದೂರದವರೆಗೆ ಒಂದು ಸಂಚರಿಸುವುದರಿಂದ ಕಾಡಿನ ತುಂಬೆಲ್ಲ ತನ್ನ ಹಿಕ್ಕೆಗಳ ಮೂಲಕ ಬೀಜಗಳನ್ನು ಪ್ರಸರಣ ಮಾಡುವುದರ ಮೂಲಕ ಈ ಕಾಡನ್ನು ಸಮೃದ್ಧವಾಗಿಸುವಲ್ಲಿ ಬಹಳಷ್ಟು ಪ್ರಮುಖವಾದಂಥ ಪಾತ್ರವನ್ನು ಈ ಹಾರ್ನ್ಬಿಲ್ ಪಕ್ಷಿಗಳು ವಹಿಸಿಕೊಂಡಿದ್ದಾವೆ ಹಾರ್ನ್ಬಿಲ್ ಪಕ್ಷಿಗಳು ಈ ಹಣ್ಣುಗಳು ಅಷ್ಟೇ ಅಲ್ಲದೆ ಇತರ ಜೀವಿಗಳು ಕೂಡ ಅದಕ್ಕೆ ಆಹಾರವಾಗಿ ಬಹಳ ಪ್ರಾಮುಖ್ಯತೆ ಇದೆ ಸೊ ನಾನು ದಾಖಲಿಸಿದ ಈ ದತ್ತಾಂಶಗಳನ್ನು ಇವುಗಳನ್ನು ಕೂಡ ಒಂದು ವರ್ಷಕ್ಕೆ ನಾವು ಪರಿಗಣಿಸುವುದಾದರೆ ಈ ಒಂದು ಹಾರ್ನ್ಬಿಲ್ ಜೋಡಿಗೆ ಒಂದು ವರ್ಷದ ಒಂದು ಅವಧಿಯಲ್ಲಿ ಕಡಿಮೆ ಕನಿಷ್ಠ ಹದಿನೇಳು ಸಾವಿರ ಇತರ ಜೀವಿಗಳು ಬೇಕು ಸೊ ಹದಿನೇಳು ಸಾವಿರ ಇತರ ಜೀವಿಗಳನ್ನು ತಿನ್ನುವುದರ ಮೂಲಕ ಈ ಒಂದು ಆಹಾರದ ಒಂದು ಸರ್ವಪಳಿಯಲ್ಲಿ ಪ್ರಮುಖವಾದ ಕೊಂಡಿಯಾಗಿ ಈ ಕಾರ್ಯವನ್ನು ನಿರ್ವಹಿಸ್ತಿದ್ದಾವೆ ಈ ಹಾರ್ನ್ಬಿಲ್ ಪಕ್ಷಿಗಳು ಅದಲ್ಲದೆ ಇವತ್ತಿನ ದಿವಸ ಹಾರ್ನ್ಬಿಲ್ ಪಕ್ಷಿಯನ್ನ ನೋಡುಗರ ಒಂದು ದೊಡ್ಡ ತಂಡ ಇದೆ ಸೊ ನಮ್ಮ ದಾಂಡೇಲಿಗೆ ಸುಮಾರಷ್ಟು ಹೊರಗಿನ ಜನಗಳೆಲ್ಲ ಈ ಹಾರ್ನ್ಬಿಲ್ ಪಕ್ಷಿಗಳನ್ನು ನೋಡೋಕೆ ಬರ್ತಾರೆ ಪಕ್ಷಿ ನೋಡುಗರು ಬರ್ತಾವರೆ ಇದರಿಂದ ಈ ಪ್ರವಾಸೋದ್ಯಮ ಬೆಳವಣಿಗೆ ಕೂಡ ಬಹಳ ಸಹಕಾರಿಯಾಗಿದೆ ಸೊ ಎಲ್ಲ ದೃಷ್ಟಿ ಕೋಣದಿಂದ ಹಾರ್ನ್ಬಿಲ್ಗಳು ಇವತ್ತಿನ ದಿವಸ ಬಹಳ ಪ್ರಾಮುಖ್ಯತೆಯನ್ನು ಅಂತ ಹೇಳ್ತೀನಿ ಖಂಡಿತ ಹಾಗೆ ಯಾವ ತರದ ಎಷ್ಟು ವಿಧಗಳಿದೆ ಹಾರ್ನ್ಬಿಲ್ ಅಲ್ಲಿ ಯಾವ ವಿಧಗಳನ್ನ ನಮ್ಮ ಕರ್ನಾಟಕದಲ್ಲಿ ನಾವು ನೋಡಬಹುದು ಪ್ರಭೇದಗಳು ಏನಿದ್ರದ್ದು ಹಾರ್ನ್ಬಿಲ್ ಪಕ್ಷಿಗಳು ಪ್ರಪಂಚದಲ್ಲಿ ನಾವು ನೋಡಿದಾಗ ಪ್ರಪಂಚದಲ್ಲಿ ಐವತ್ತೈದಕ್ಕೂ ಅಧಿಕ ಪ್ರಭೇದದ ಹಾರ್ನ್ಬಿಲ್ ಪಕ್ಷಿಗಳು ಕಂಡುಬರುತ್ತವೆ ನಮ್ಮ ಭಾರತ ದೇಶದಲ್ಲಿ ಒಂಬತ್ತು ಪ್ರಭೇದದ ಹಾರ್ನ್ಬಿಲ್ ಪಕ್ಷಿಗಳು ಕಂಡುಬರುತ್ತವೆ ಮತ್ತೆ ಇನ್ನು ನಮ್ಮ ಪಶ್ಚಿಮ ಘಟ್ಟದಲ್ಲಿ ಅಥವಾ ಈ ದಕ್ಷಿಣ ಭಾರತದಲ್ಲಿ ಮುಖ್ಯವಾಗಿ ನಾಲ್ಕು ಪ್ರಭೇದದ ಹಾರ್ನ್ಬಿಲ್ ಪಕ್ಷಿಗಳು ಕಂಡುಬರುತ್ತವೆ ಒಂದನೆಯದು ಗ್ರೇಟ್ ಇಂಡಿಯನ್ ಹಾರ್ನ್ಬಿಲ್ ಪಕ್ಷಿ ಮಲಬಾರ್ ಪೈಡ್ ಹಾರ್ನ್ಬಿಲ್ ಪಕ್ಷಿ ಮಲಬಾರ್ ಗ್ರೇ ಹಾರ್ನ್ಬಿಲ್ ಪಕ್ಷಿ ಆಮೇಲೆ ನಾಲ್ಕನೆಯದು ಇಂಡಿಯನ್ ಗ್ರೇ ಹಾರ್ನ್ಬಿಲ್ ಪಕ್ಷಿ ಈ ನಾಲ್ಕು ಹಾರ್ನ್ಬಿಲ್ ಪಕ್ಷಿಗಳು ಕಂಡು ಬರ ಕಂಡು ಓಕೆ ಹೇಗೆ ವಿಭಿನ್ನವಾಗಿದೆ ಒಂದಕ್ಕಿಂತ ಇನ್ನೊಂದು ಅಂದರೆ ಅದು ಬಣ್ಣದಲ್ಲಿ ವಿಭಿನ್ನತೆ ಇದೆಯಾ ಅದು ಕೊಕ್ಕಿನಲ್ಲಿ ವಿಭಿನ್ನತೆ ಇದೆಯಾ ಅವುಗಳ ಪ್ರತಿಯೊಂದು ಹಾರ್ನ್ಬಿಲ್ ಪಕ್ಷಿಗಳು ತನ್ನದೇ ಆದಂಥ ಒಂದು ವಿಶಿಷ್ಟವಾದಂಥ ಒಂದು ಶೈಲಿ ಇದೆ ಈ ನಾಲ್ಕು ಹಾರ್ನ್ಬಿಲ್ ಪಕ್ಷಿಗಳಲ್ಲಿ ಅವುಗಳ ಒಂದು ಕೊಕ್ಕಿನಲ್ಲಿ ಬಣ್ಣದಲ್ಲಿ ಅವುಗಳ ಧ್ವನಿಯಲ್ಲಿ ಸಂಪೂರ್ಣವಾಗಿ ಭಿನ್ನವಾಗಿದ್ದಾವಂತ ಹೇಳಲು ಇಷ್ಟಪಡ್ತೀವಿ ಓಕೆ ಹಾಗೆ ನೀವು ಇನ್ನೂರ ಅರವತ್ತೆಂಟು ಗಂಟೆಗಳ ಕಾಲ ಈ ಹಕ್ಕಿನ ಒಬ್ಸರ್ವ್ ಮಾಡಿದ್ವಿ ಕ್ಲೋಸ್ ಆಗಿ ನೋಡಿದ್ರಿ ಇದರ ಜೀವನ ಶೈಲಿ ಬಗ್ಗೆ ಏನು ಒಬ್ಸರ್ವ್ ಮಾಡಿದ್ರಿ ನೀವು ಮುಂಚಿತವಾಗಿ ಪ್ರಾರಂಭದಲ್ಲಿ ನನಗೆ ಈ ಪಕ್ಷಿಗಳ ಪ್ರಪಂಚ ಹೊಸದು ಯಾಕಂದರೆ ಉಭಯ ಜೀವಿಗಳು ಮತ್ತು ಸರಸ್ರಭಗಳಲ್ಲಿ ಆಸಕ್ತಿ ಹೊಂದಿದವನು ನಾನು ನನ್ನ ಗುರುಗಳಾದಂತಹ ಶ್ರೀ ಸಿ ಆರ್ ನಾಯ್ಕ್ ಸರ್ ಅವರ ಒಂದು ಈ ಹಾರ್ನ್ಬಿಲ್ಗಳ ಒಂದು ಅಧ್ಯಯನದ ಪ್ರಭಾವಕ್ಕೆ ನಾನು ಒಳಗಾದೆನು ನಂತರದಲ್ಲಿ ನಮ್ಮ ಹಳಿಯಾಳ ವಿಭಾಗದಲ್ಲಿ ಹಮ್ಮಿಕೊಳ್ಳುವಂಥ ಈ ಹಾರ್ನ್ಬಿಲ್ ಉತ್ಸವದಲ್ಲಿ ನಾನು ಭಾಗವಹಿಸಿದಾಗ ಅಲ್ಲಿನ ಒಂದು ತಜ್ಞರ ಮಾತುಗಳನ್ನು ಕೇಳಿ ನಾನು ಅವರಿಂದ ಒಂದು ಪ್ರೇರಿತನಾಗಿ ಆಸಕ್ತಿಯನ್ನು ಹೊಂದಿ ಹಾರ್ನ್ಬಿಲ್ ಪಕ್ಷಿಗಳನ್ನು ನೋಡಬೇಕಂತ ತಿಳ್ಕೊಂಡು ನಿರ್ಧರಿಸಿದೆ ನಮ್ಮ ಕೆಸಲ್ರಕ್ವನೆ ವನ್ಯಜೀವಿ ವಲಯದಲ್ಲಿ ನನ್ನ ಸಹೋದ್ಯೋಗಿ ಮಿತ್ರರಾದಂತಹ ಮಹಾಬಳೇಶ್ವರ ಕೊಟಗಿ ಮತ್ತು ಪರಸಪ್ಪ ಜಾಜಪ್ಗಳು ಅವರು ಹಾರ್ನ್ಬಿಲ್ ಪೊಟರೆಯನ್ನು ತೋರಿಸಿದ್ದರು ಸೊ ನಾನು ಕೂಡ ನಿರ್ಧರಿಸಿದ್ದೆ ಹಾರ್ನ್ಬಿಲ್ ಪಕ್ಷಿಗಳನ್ನು ನೋಡಬೇಕಂತ ತಿಳ್ಕೊಂಡು ನಾನು ನನ್ನ ಕರ್ತವ್ಯದ ಜೊತೆಗೆ ಬಿಡುವು ಮಾಡಿಕೊಂಡು ನನ್ನ ಹಿರಿಯ ಅಧಿಕಾರಿಗಳ ಒಂದು ಅನುಮತಿಯನ್ನು ಪಡೆದು ವಾರದಲ್ಲಿ ಒಂದು ಎರಡು ದಿವಸ ಏನು ಮಾಡ್ತಿದ್ದಂದರೆ ಈ ಪಕ್ಷಿಗಳನ್ನು ನಾನು ವೀಕ್ಷಿಸ್ತಿದ್ದೆ ಬೆಳಗ್ಗೆ ಆರು ಗಂಟೆಗೆ ಹೋಗಿ ಪಕ್ಷಿಗಳಿಗೆ ಪೊಟರಿ ಹತ್ತಿರ ಹೋಗಿ ಆ ಪಕ್ಷಿಯ ಗೂಡಿಗೆ ಯಾವುದೇ ರೀತಿಯ ತೊಂದರೆ ಆಗದ ರೀತಿಯಲ್ಲಿ ಮೊದಲೇ ನಾವು ನಿರ್ಮಿಸಿರ್ತಕ್ಕಂಥ ಒಂದು ಸಣ್ಣ ಒಂದು ಚಪ್ಪರದಲ್ಲಿ ಕುಳಿತುಕೊಂಡು ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆಯವರೆಗೆ ಪಕ್ಷಿಗಳ ಪ್ರತಿಯೊಂದು ಚಲನವಲನಗಳನ್ನು ನಾನು ನನ್ನ ದಿನಚರಿಯಲ್ಲಿ ನಾನು ದಾಖಲಿಸುತ್ತಿದ್ದೆ ಪಕ್ಷಿಗಳ ಒಂದು ಸಂಕ್ಷಿಪ್ತವಾದಂಥ ಜೀವನ ಶೈಲಿ ಹೇಳಬೇಕಂದರೆ ಪಕ್ಷಿ ಹಾರ್ಮಿಲ್ ಪಕ್ಷಿ ತಾನು ಮೊದಲೇ ಅಂದರೆ ಕಳೆದ ವರ್ಷವೇ ಸಂತಾನೋತ್ಪತ್ತಿ ಮಾಡಿರ್ತಕ್ಕಂಥ ಒಂದು ಪೊಟರೆ ಇರಬಹುದು ಅಥವಾ ಹೊಸದೊಂದು ಪೊಟರೆ ಇರಬಹುದು ಅವುಗಳ ಒಂದು ಸುರಕ್ಷಿತವನ್ನು ದೃಷ್ಟಿಕೋನವನ್ನು ಒಂದು ಮನದಲ್ಲಿ ಇಟ್ಟುಕೊಂಡು ಎರಡು ಗಂಡು ಮತ್ತು ಹೆಣ್ಣು ಎರಡು ಮಿಲನ ಕ್ರಿಯೆಗಳ ನಂತರ ಹೆಣ್ಣು ಪೊಟರೆ ಒಳಗಡೆ ಹೋಗುತ್ತೆ ಆವಾಗ ಗಂಡು ಇದನ್ನು ಆಹಾರ ನೀಡುವಂತಹ ತನ್ನ ಒಂದು ಕರ್ತವ್ಯದಲ್ಲಿ ತಾನು ಒಂದು ತಲ್ಲಿನರಾಗುತ್ತೆ ಒಳಗಡೆ ಹೋದಂಥ ಒಂದು ಹೆಣ್ಣು ಪಕ್ಷಿ ನಾಲ್ಕರಿಂದ ಐದು ದಿನಗಳ ಕಾಲ ತನ್ನ ಗೂಡನ್ನ ಭದ್ರಪಡಿಸುವಲ್ಲಿ ತೆಗೆದುಕೊಳ್ಳುತ್ತೆ ಈ ಪಕ್ಷಿ ತಾನು ತಿಂದಿರ್ತಕ್ಕಂಥ ಒಂದು ಹಣ್ಣಿನ ಒಂದು ತಿರುಳುಗಳನ್ನು ಸಿಪ್ಪೆಯನ್ನ ಆಮೇಲೆ ತನ್ನ ಜೊಲ್ಲನ್ನು ಆಮೇಲೆ ಮರದಲ್ಲಿರ್ತಕ್ಕಂಥ ಪೊಟರಲ್ಲಿ ಮರದ ಚೂರುಗಳನ್ನು ಹೊಟ್ಟುಗಳನ್ನು ಮೆತ್ತುವುದರ ಮೂಲಕ ತನ್ನ ಆ ದ್ವಾರವನ್ನು ಭದ್ರಪಡಿಸಿಕೊಳ್ಳುತ್ತೆ ಕೇವಲ ಕೊಕ್ಕನ್ನು ಹೊರ ಹಾಕಲು ಮಾತ್ರ ಜಾಗವನ್ನು ಬಿಟ್ಟು ಉಳಿದ ಜಾಗವನ್ನು ಭದ್ರಪಡಿಸಿಕೊಂಡಿರುತ್ತೆ ಸೊ ಗಂಡು ನಿರಂತರವಾಗಿ ತನ್ನ ಒಂದು ಆಹಾರ ನೀಡುವ ನೀಡುವ ಪ್ರಕ್ರಿಯೆಯನ್ನು ಕಂಟಿನ್ಯೂ ಆಗಿ ಅದು ಪ್ರಾರಂಭ ಮಾಡ ಮಾಡ್ತಾ ಇರುತ್ತೆ ಆಮೇಲೆ ಏನಾಗತ್ತೆ ಅಂದರೆ ನಾನು ಹೀಗೆ ನೋಡ್ತಾ ಇರುವಾಗ ನಲವತ್ತೇಳನೇ ದಿನಕ್ಕೆ ಒಳಗಡೆ ಹೋಗಿದೆ ಹೆಣ್ಣು ಮೊಟ್ಟೆ ಹಾಕಿದೆ ನಲವತ್ತೇಳನೇ ದಿನಕ್ಕೆ ಮರಿಗಳ ಒಂದು ಚಿಕ್ಕ ಕೂಗು ಚಿರ್ರ ಚಿರ್ರ ಎಂದು ಮರಿಗಳ ಧ್ವನಿ ನನಗೆ ಕೇಳಿಸಿತ್ತು ಆದರೂ ಕೂಡ ಈ ಮರಿಗಳನ್ನು ನಾನು ಸ್ಪಷ್ಟವಾಗಿ ಕಂಡದ್ದು ಮೂರನೇ ದಿನ ಮರಿಗಳ ಚಿಕ್ಕ ಕೊಕ್ಕನ್ನು ಕಂಡು ಬಹಳಷ್ಟು ನಾನು ಆನಂದ ಪಟ್ಟಿದ್ದೆ ಬಹಳಷ್ಟು ಖುಷಿಯನ್ನು ಪಟ್ಟಿದ್ದೆ ಹಾಗೆ ಅಂದರೆ ನಿಮ್ಮ ಮುಂದು ಎಂಬತ್ತೆಂಟನೆಯ ದಿನಕ್ಕೆ ಗಂಡು ಆಹಾರ ನೀಡಲು ಬಂದಾಗ ಹೆಣ್ಣು ಏನು ಮಾಡ್ತಿತ್ತಂದರೆ ಆಹಾರವನ್ನು ತಿರಸ್ಕರಿಸ್ತಿತ್ತು ಸೊ ಯಾಕೆ ತಿರಸ್ಕರಿಸ್ತಿದೆ ಅಂತ ನನಗೇನು ಗೊತ್ತಾಗ್ತಿರಲಿಲ್ಲ ಹಾಗೆ ವೀಕ್ಷಿಸುತ್ತಾ ತಗೊಂಡಾಗ ಸೊ ಹೆಣ್ಣು ಪಕ್ಷಿ ತನ್ನ ಆ ಭದ್ರಪಡಿಸಿದ್ದ ಬಂದು ದ್ವಾರವನ್ನು ಬಾಗಿಲವನ್ನು ಒಡೆಯೋಕ್ಕೆ ಸ್ಟಾರ್ಟ್ ಮಾಡಿತು ಸೊ ಆವಾಗ ನಾನು ಅಂದ್ಕೊಂಡೆ ಓ ಈಗ ಮರಿಗಳು ದೊಡ್ಡದಾಗಿದ್ದಾವೆ ನಾವು ಹೊರಗೆ ಬರ್ತೀನಿ ಅಂತಕ್ಕಂಥ ಒಂದು ಸಂದೇಶವನ್ನು ಗಂಡಿಗೆ ಈ ರೀತಿಯಾಗಿ ರವಾನಿಸುತ್ತಿರಬಹುದು ಅಂದು ಎಂಬುದು ನನಗೆ ಆವಾಗ ಗೊತ್ತಾಯಿತು ಸೊ ಗೂಡನ್ನು ಒಡೆದ ತಕ್ಷಣ ಹೆಣ್ಣು ಹೊರಗಡೆ ಬಂದು ಕೂತ್ಕೊಂಡಿತ್ತು ಆಮೇಲೆ ಇಪ್ಪತ್ನಾಲ್ಕು ಗಂಟೆ ಹೆಣ್ಣು ಒಂದು ಬಂದ ತಕ್ಷಣದಲ್ಲೇ ಇನ್ನೊಂದು ಮರಿಗಳು ಹೊರಗೆ ಬಂತು ಒಟ್ಟುವರೆ ಒಂದು ಇಪ್ಪತ್ನಾಲ್ಕು ಗಂಟೆಯ ಒಳಗಡೆ ಗೂಡಿನಿಂದ ನಾಲ್ಕು ಮರಿಗಳು ಕೂಡ ಹೊರಬಂದು ಸೊ ಈ ರೀತಿಯಾಗಿ ಒಂದು ಸಂಕ್ಷಿಪ್ತವಾದಂಥ ಒಂದು ಪರಿಚಯ ಇದು ಅದರ ಜೀವನ ಶೈಲಿ ಜೀವನ ಶೈಲಿ ಹಾಗೆ ಅದರ ಯಾವ ರೀತಿಯಲ್ಲಿ ಹಾರ್ನ್ಬಿಲ್ ಪಕ್ಷಿಗಳ ಒಂದು ಆಹಾರ ಕ್ರಮದ ಬಗ್ಗೆ ಹೇಳಬೇಕಂದ್ರೆ ನಾನು ಅಬ್ಸರ್ವ್ ಮಾಡಕ್ ನಾನು ವೀಕ್ಷಿಸುತ್ತಾ ಕುಳಿತಿರ್ತಕ್ಕಂತ ಒಂದು ಎರಡ್ ನೂರ ಅರವತ್ತೇಳು ಗಂಟೆಗಳಲ್ಲಿ ಇದು ಗಂಡು ಪಕ್ಷಿ ಹೆಣ್ಣು ಪಕ್ಷಿಗೆ ಮೂರು ಸಾವಿರದ ಎರಡ್ ನೂರ ಅರವತ್ತು ನೀಡಿದೆ ಕಾಡಿನಲ್ಲಿ ಸಿಗ್ತಕ್ಕಂತಹ ಈ ಮೂರುಗಲು ಇರಬಹುದು ನೇರಳೆ ಇರಬಹುದು ಹಲಗೆ ಹಣ್ಣುಗಳಿರಬಹುದು ಹಣ್ಣುಗಳು ಹಣ್ಣುಗಳಿರಬಹುದು ಇತರ ಜಾತಿಯ ಒಟ್ಟು ಹದಿನೈದು ಜಾತಿಯ ಮರದ ಹಣ್ಣುಗಳನ್ನು ಅದಕ್ಕೆ ಫೀಡ್ ಮಾಡಿತ್ತು ಇದು ಹಣ್ಣುಗಳು ಅಷ್ಟೇ ಅಲ್ಲದೆ ಈ ಎರಡುನೂರ ಅರವತ್ತೇಳು ಗಂಟೆಗಳಲ್ಲಿ ಆರುನೂರ ಹನ್ನೊಂದು ಇತರ ಜೀವಿಗಳನ್ನು ಕೂಡ ಆಹಾರವಾಗಿ ನೀಡಿತು ಇತರ ಜೀವಿಗಳತ್ತ ತಂದಾಗ ಜೇಡಗಳಿರಬಹುದು ಅಥವಾ ಲೀಸಾರ್ಡ್ಗಳಿರಬಹುದು ಹಲ್ಲಿಗಳಿರಬಹುದು ಆಮೇಲೆ ಕಪ್ಪೆಗಳಿರಬಹುದು ಮೆಂಟಿಸ್ಗಳಿರಬಹುದು ಕ್ಯಾಟರ್ ಪಿಲ್ಲರ್ಗಳಿರಬಹುದು ಅಥವಾ ಈ ಬಸವನ ಹುಳದ ಹೊರಗಿನ ಚಿಪ್ಪುಗಳಾಗಿರಬಹುದು ಇವುಗಳೆಲ್ಲವನ್ನು ಕೂಡ ಆಹಾರವಾಗಿ ನೀಡಿತು ಈ ಮೂರು ಸಾವಿರದ ಎರಡುನೂರ ಮೂವತ್ತು ಹಣ್ಣುಗಳು ಮತ್ತು ಆರುನೂರ ಹನ್ನೊಂದು ಇತರ ಜೀವಿಗಳನ್ನು ಇದು ನೀಡಲು ಒಟ್ಟು ಏಳು ಗಂಟೆ ನಲವತ್ತಾರು ನಿಮಿಷ ಒಂಬತ್ತು ಸೆಕೆಂಡ್ಗಳನ್ನು ಇದು ತೆಗೆದುಕೊಂಡಿತ್ತು ಅಲ್ಲದೆ ಇನ್ನೊಂದಷ್ಟು ಆಹಾರ ಕ್ರಮದ ಬಗ್ಗೆ ಮತ್ತೆ ಹೇಳಬೇಕಂದರೆ ಇದು ಮೊಟ್ಟೆಯಲ್ಲಿ ಮರಿಗಳು ಮೊಟ್ಟೆಯಿಂದ ಮರಿಗಳು ಹೊರಗೆ ಬರುವಾಗ ನೀಡ್ತಕ್ಕಂಥ ಒಂದು ಆಹಾರದ ಪ್ರಮಾಣ ಆದ ಮೇಲೆ ಅದರದ್ದು ಏನಾಯ್ತು ಎರಡರಷ್ಟು ಹೆಚ್ಚಾಯಿತು ಸೊ ಪ್ರಾರಂಭದಲ್ಲಿ ಒಂದು ದಿನಕ್ಕೆ ಎಪ್ಪತ್ತು ಎಂಬತ್ತು ನೂರು ನೂರ ಇಪ್ಪತ್ತರವರೆಗೂ ನೀಡ್ತಿದ್ರೆ ಮರಿ ಆದ ಮೇಲೆ ಅದರ ನೀಡ್ತಕ್ಕಂತಹ ಪ್ರಮಾಣ ಎಷ್ಟಾಯಿತು ಅಂದರೆ ನಾಲ್ಕುನೂರು ಐದುನೂರು ವರೆಗೂ ಕೂಡ ಅದರ ಸಂಖ್ಯೆದಲ್ಲಿ ಹೆಚ್ಚಾಗ್ತಾ ಹೋಯಿತು ಆಮೇಲೆ ಇದು ತನ್ನ ಗಂಟಲಿನ ಚೀಲಿನೊಳಗಡೆ ಹಣ್ಣುಗಳನ್ನು ಇಟ್ಟುಕೊಂಡು ಬಂದು ಫಿಮೇಲಿಗೆ ಹೆಣ್ಣಿಗೆ ತಿನ್ನಿಸ್ತಿತ್ತು ಫೀಡ್ ಮಾಡ್ತಿತ್ತು ಸೊ ಒಂದು ಸಾರಿ ಗಂಟಲಿನ ಚೀಲದೊಳಗಡೆ ಗರಿಷ್ಠ ತೊಂಬತ್ತೈದು ಹಣ್ಣುಗಳನ್ನು ಇಟ್ಟುಕೊಂಡು ಬಂದು ಒಂದಾದ ಮೇಲೆ ಒಂದರಂತೆ ಹೆಣ್ಣಿಗೆ ತಿನ್ನಿಸಿತ್ತು ಇದು ಹಾರ್ನ್ಬಿಲ್ ಪಕ್ಷಿ ಎಲ್ಲಿಯೇ ಅತ್ಯಂತ ಚಿಕ್ಕದಾದಂತಹ ಈ ಪಕ್ಷಿನೇ ಇಷ್ಟೊಂದು ಇಟ್ಕೊಂಡು ಬಂದ್ರೆ ಗಾತ್ರದಲ್ಲಿ ಇದಕ್ಕಿಂತ ದೊಡ್ಡದಾದಂತಹ ಗ್ರೇಟ್ ಮತ್ತು ಪೈಡ್ ಹಾರ್ನ್ಬಿಲ್ ಪಕ್ಷಿಗಳು ಎಷ್ಟು ತಿನ್ನಿಸಬಹುದು ಎಂಬುದು ಬಹಳ ಕುತೂಹಲನ ಹುಟ್ಟು ಹಾಕಿದೆ ಖಂಡಿತ ಹಾಗೆ ಇನ್ ತರ ವಿಶೇಷತೆಗಳನ್ನ ನೀವು ನೋಡಿದ್ರಿ ಅಂದ್ರೆ ನೀವು ಅಬ್ಸರ್ವ್ ಮಾಡಿದಂತಹ ಸೂಕ್ಷ್ಮ ವಿಷಯಗಳೇನಾದ್ರೂ ಹಂಚ್ಕೊಳ್ಲಿಕ್ಕೆ ಇಷ್ಟಪಡ್ತೀರಾ ನಾವು ಹಾರ್ನ್ಬಿಲ್ ಪಕ್ಷಿಗಳದ್ದು ಒಂದು ಸಂತಾನೋತ್ಪತ್ತಿ ಅಥವಾ ಪಕ್ಷಿಗಳಂದರೆ ನಮ್ಮ ತಲೆ ಒಳಗಡೆ ಏನು ಮೊದಲಿಗೆ ಏನು ಬರುತ್ತೆ ಅಂದರೆ ಪಕ್ಷಿಗಳ ತಂದಾಗ ಅಥವಾ ಹಾರ್ನ್ಬಿಲ್ ಪಕ್ಷಿಗಳತ್ತ ತಂದಾಗ ಸೊ ಗಂಡು ಎರಡು ಮಿಲನ ಕ್ರಿಯೆ ನಡೆಯುತ್ತದೆ ಹೆಣ್ಣು ಒಳಗಡೆ ಹೋಗುತ್ತದೆ ಪೊಟ್ರೆ ಒಳಗಡೆ ಹೋಗುತ್ತದೆ ಅಥವಾ ಇತರ ಪಕ್ಷಿಗಳು ಗೂಡಗಳನ್ನು ಕಟ್ಟುತ್ತವೆ ಮೊಟ್ಟೆಗಳನ್ನು ಇಡ್ತವೆ ಮರಿಗಳು ಮಾಡ್ತವೆ ಅಂತ ಇದಿಷ್ಟು ನಮ್ಮ ಸಾಮಾನ್ಯ ಜನರಿಗೆ ನಮಗೆಲ್ಲರಿಗೂ ತಿಳಿಯೋದು ಇಷ್ಟೇ ಆದರೆ ಇವುಗಳ ಹೊರತಾಗಿಯೂ ಕೂಡ ಅತ್ಯಂತ ಕಠಿಣವಾದಂಥ ಒಂದು ಬದುಕು ಈ ಪಕ್ಷಿಗಳಲ್ಲದ್ದು ಇದೆ ಯಾಕೆಂದ್ರೆ ಪ್ರತಿಯೊಂದು ಜೀವಿ ಕೂಡ ಒಂದು ಆಹಾರದ ಸರಪಳಿಯಲ್ಲಿ ಬರೋದರಿಂದ ಪ್ರತಿಯೊಂದು ಅಷ್ಟೊಂದು ಕಷ್ಟದಾಯಕವಾದಂತಹ ಒಂದು ಜೀವನ ಈ ಪಕ್ಷಿಗಳಲ್ಲಿಯೂ ಇದೆ ಈ ಪ್ರಸಂಗವನ್ನು ನಾನು ಈ ಹಾರ್ನ್ಬಿಲ್ ಪಕ್ಷಿಯಲ್ಲಿ ಈ ಹಾರ್ನ್ಬಿಲ್ ಪಕ್ಷಿ ಪೊಟ ಹೆಣ್ಣು ಪಕ್ಷಿ ಪೊಟೋರೊಳಗಡೆ ಇದ್ದಾಗ ಅಲ್ಲಿ ಬಂದಂತಹ ಈ ಮಾನಿಟರ್ ಅಂತ ಉಡ ಬಂದಿತ್ತು ಆವಾಗ ಈ ಪ್ರ ಈ ಪರಿಸ್ಥಿತಿಯನ್ನು ನಾನು ಇವುಗಳ ಕಠಿಣ ಬದುಕಿದೆ ಅಂತ ನಾನು ಆವಾಗ ಅರ್ಥ ಮಾಡಿಕೊಂಡೆ ಹೆಣ್ಣು ಒಳಗಡೆ ಕೂತ್ಕೊಂಡಿದೆ ಉಡ ಅದರ ಹತ್ತಿರಕ್ಕೆ ಹೋಗಿದೆ ಆವಾಗ ಹೆಣ್ಣಿಗೆ ಯಾವಾಗ ತನಗೆ ಇದು ಆತಂಕ ಎಂದು ಭಾವಿಸಿತ್ತು ಅವಾಗ ಗೂಡಿನಿಂದ ಒಂದು ಹೊರಗಡೆ ಕೊಕ್ಕನ್ನು ಹಾಕಿ ಜೋರಾಗಿ ಕಿರುಚುವುದರ ಮೂಲಕ ಅಂದರೆ ಕರ್ಕಶ ಒಂದು ಧ್ವನಿಯನ್ನು ಮಾಡುವುದರ ಮೂಲಕ ಆ ಉಡವನ್ನು ಹಿಮ್ಮಟಿಸಿತು ಇಲ್ಲಿ ಆ ಪಕ್ಷಿ ಉಡವನ್ನು ಹಿಮ್ಮಟ್ಟಿಸುವಲ್ಲಿ ಕೂಗಿದೆನೋ ಅಥವಾ ನನಗೆ ಆತಂಕ ಎದುರಾಗಿದೆ ಅಂತ ತಿಳ್ಕೊಂಡು ತನ್ನ ಸಂಗಾತಿಯನ್ನು ಕೂಗೋಕು ಮಾಡಿದೆ ಅಂತೂ ಗೊತ್ತಿಲ್ಲ ಒಟ್ಟು ಇದು ಕಿರುಚುವುದರ ಮೂಲಕ ಆ ಉಡವನ್ನು ಅಲ್ಲಿಂದ ಹಿಮ್ಮೆಟ್ಟಿಸುವಲ್ಲಿ ಸಫಲವಾಯಿತು ಆಮೇಲೆ ಇನ್ನೊಂದು ಹೇಳಬೇಕಂತಂದರೆ ಈ ಪಕ್ಷಿಗಳದ್ದು ಮಲ ವಿಸರ್ಜನೆಯ ಬಗ್ಗೆ ಹೇಳಬೇಕು ಅಂದರೆ ಪಕ್ಷಿಗಳು ಗೂಡ ಒಳಗಿರ್ತಕ್ಕಂಥ ಒಂದು ಹೆಣ್ಣು ಪಕ್ಷಿ ತನ್ನ ಹಿಂಭಾಗ ಅಥವಾ ಗುದದ್ವಾರವನ್ನು ಈ ಒಂದು ಮರದ ಒಂದು ಪೊಟರೆಗೆ ತಾಗಿಸಿ ಹಿಕ್ಕೆಯನ್ನು ಪಿಚ್ಕಾರಿಯಂದೇ ಹೊರಗೆ ಹಾಕ್ತಿತ್ತು ಇದನ್ನು ನಾನು ಬಹಳ ಖುಷಿಯಿಂದ ಭಾಳ ವಿಶೇಷವಾಗಿ ನನಗೆ ನಾನು ಇದನ್ನು ಗಮನಿಸಿದ್ದೆ ಒಂದು ಕನ್ನಡದಲ್ಲಿ ಒಂದು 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 ಗಾದೆ ಮಾತಾ ಹೇಳ್ತಾರೆ ಮನೆಯ ಮೊದಲ ಪಾಠಶಾಲೆ ತಾಯಿಯೇ ಮೊದಲ ಗುರು ಎಂಬಂತೆ ಈ ಹೆಣ್ಣು ಯಾವ ರೀತಿಯಾಗಿ ತನ್ನ ಹಿಕ್ಕೆಯನ್ನು ಹೊರಗೆ ಹಾಕುತ್ತಲ್ಲ ಅದೇ ರೀತಿಯಾಗಿ ಮರಿಗಳು ಸಹ ತಾಯಿಯನ್ನು ಅನುಸರಿಸಿ ತಾಯಿಯನ್ನು ಅನುಕರಿಸಿ ಅವು ಕೂಡ ತಮ್ಮ ಹಿಕ್ಕೆಯನ್ನು ಕೂಡ ಗೂಡಿನಿಂದ ಹಾಕ್ತಿರುವುದನ್ನು ನಾನು ಗಮನಿಸಿದೆ ಅಲ್ಲದೆ ಇದು ಹೆಣ್ಣು ಪಕ್ಷಿ ಗೂಡು ಒಳಗಡೆ ಇರತಕ್ಕಂತಹ ಈ ಮಣ್ಣನ್ನ ಹೊರಗಡೆ ಹಾಕ್ತಿತ್ತು ತಂದರೆ ತಿಂದುಳಿದ ಬಿದ್ದಿರ್ತಕ್ಕಂಥ ಆಹಾರ ಪದಾರ್ಥಗಳದ್ದು ಒಂದು ಕಸ ಇರಬಹುದು ಅವುಗಳನ್ನು ಹೊರ ಹಾಕ್ತಿತ್ತು ಯಾಕೆ ಹೊರ ಹಾಕ್ತಿತ್ತು ತಂದಾಗ ಅಂದರೆ ಈ ಪದಾರ್ಥಗಳಿಗೆ ಆಕರ್ಷಕವಾಗಿ ಆಕರ್ಷಣೆಗೆ ಒಳಪಟ್ಟು ಕೀಟ ಅಥವಾ ಕ್ರಿಮಿಕೀಟಗಳ ಸೊಳ್ಳೆಗಳು ಒಳಬಾರದಂತೆ ಇರಬಹುದು ಎಂಬುದು ಒಂದು ಇದೊಂದು ನನ್ನ ಒಂದು ಅನಿಸಿಕೆ ಸೊ ಇದಷ್ಟೇ ಅಲ್ಲದೆ ಇನ್ನೊಂದು ಮುಖ್ಯವಾಗಿರ್ತಕ್ಕಂಥ ನಾನು ಗಮನಿಸಿದಂಥ ಅಂಶ ಏನಂತಂದರೆ ಸದಾ ಕಾಲ ಈ ಹೆಣ್ಣು ಗೂಡೊಳಗಿಂದ ಕೊಕ್ಕನ್ನು ಹೊರಗೆ ತೆಗೆದು ಅಗಲಿಸಿ ಕುಳಿತ್ಕೋತಿತ್ತು ಇದು ಯಾಕೆ ಹೀಗೆ ಕುತ್ಕೋತಿದೆ ಅಂತ ನನಗೆ ಪ್ರಾರಂಭದಲ್ಲಿ ಗೊತ್ತಾಗಲಿಲ್ಲ ಸುಮಾರಷ್ಟು ದಿನಗಳ ಆದ ಮೇಲೆ ಬಹಳ ಸೂಕ್ಷ್ಮವಾಗಿ ಪರಿಶೀಲಿಸಿದಾಗ ಅದು ಈ ಚಿಕ್ಕ ಪುಟ್ಟ ಸೊಳ್ಳೆ ಮತ್ತು ನೊಣಗಳನ್ನು ಹಿಡಿಯಲು ಮಾಡಿಕೊಂಡ ತಂತ್ರ ಎಂಬುದನ್ನು ನಾನು ಪ್ರತ್ಯಕ್ಷವಾಗಿ ಬೇಟೆ ಆಡುವುದನ್ನು ನೋಡಿದಾಗ ನನಗೆ ಅರಿವಾಯಿತು ಸೊ ಇದೊಂದಷ್ಟು ವಿಶೇಷತೆಗಳು ಮತ್ತೊಂದಷ್ಟು ಅಂತಂದರೆ ಆ ಹಾರ್ನ್ಬಿಲ್ ಪಕ್ಷಿಗಳ ನಡುವೆ ಈ ಅಲ್ಲಿ ಒಂದು ಸಹಜೀವನವನ್ನು ನಾನು ಕಂಡಿದ್ದೇನೆ ಈ ಹಾರ್ನ್ಬಿಲ್ ಪಕ್ಷಿ ತಾನು ಫೀಡ್ ಮಾಡೋಕ್ಕೆ ಬಂದಾಗ ಅಲ್ಲಿ ಕಾಗೆಗಳು ಒಂದು ಗೂಡು ಕೂಡ ಆ ಮರದ ಮೇಲೆ ಇತ್ತು ಕಾಗೆಗಳು ಪ್ರತಿಯೊಂದು ಸಮಯದಲ್ಲಿ ಕೂಡ ಈ ಹಾರ್ನ್ಬಿಲ್ ಪಕ್ಷಿಯನ್ನು ಓಡಿಸಿಕೊಂಡು ಹೋಗಲು ಪ್ರಯತ್ನಿಸುತ್ತಿದ್ದು ಆಗ ಪಕ್ಕದ ಒಂದು ಮರದಲ್ಲಿ ಏನಾಗಿತ್ತು ರಾಕೆಟ್ ಎಲ್ಲು ಡ್ರೊಂಗು ಅದು ಕೂಡ ಅಲ್ಲಿ ಗೂಡು ಕಟ್ಟುವಲ್ಲಿ ಒಂದು ತಲೆನರ ಆಗಿತ್ತು ಆ ರಾಕೆಟ್ ಎಲ್ಲು ಡ್ರೊಂಗೋ ಏನು ಮಾಡ್ತಿತ್ತು ಅಂದ್ರೆ ಕಾಗೆಗಳನ್ನ ಓಡಿಸಿ ಬಿಡ್ತಿತ್ತು ಸೊ ಇದು ಹಾರ್ನ್ಬಿಲ್ ಮತ್ತು ರಾಕೆಟ್ ಟೇಲರ್ ಡ್ರೋಂಗುಗಳ ಮಧ್ಯೆ ಇರತಕ್ಕಂಥ ಒಂದು ಸಹಜೀವನವನ್ನ ನಾನು ಅಲ್ಲಿ ಆ ಕ್ಷಣದಲ್ಲಿ ನಾನು ಕಂಡೆ ಒಟ್ಟೆಯಾಗಿ ಹೇಳ್ಬೇಕಂದ್ರೆ ನಾನು ಕುಳಿತಿರುವುದು ಒಂದು ಪಕ್ಷಿಯನ್ನು ನೋಡಲು ಮಾತ್ರ ನಾನು ಕುಳಿತಿರುವುದು ಒಂದು ಪಕ್ಷಿಯನ್ನು ನೋಡಲು ಮಾತ್ರ ಆದರೆ ಈ ಕಾಡು ನನಗೆ ಅದ್ಭುತ ಜಗತ್ತನ್ನು ಪರಿಚಯಿಸಿದೆ ಅಂತ ಹೇಳಲು ನಾನು ಇಷ್ಟಪಡ್ತೀನಿ ಯಾಕಂತಂದರೆ ಅಲ್ಲಿ ಕುಳಿತುಕೊಂಡಾಗ ನಾನು ಆ ಹಾರ್ನ್ಬಿಲ್ ಪಕ್ಷಿಯ ಗೂಡಿನ ಜೊತೆಗೆ ಅಲ್ಲಿ ಸುತ್ತಮುತ್ತಲು ಹಾರಾಡ್ತಕ್ಕಂತಹ ಒಂದು ಮೂವತ್ತೈದಕ್ಕೂ ಅಧಿಕ ಜಾತಿಯ ಪಕ್ಷಿಗಳಿರಬಹುದು ಅಲ್ಲಿ ಬರುವಂತಹ ಚಿಟ್ಟೆಗಳು ಇರಬಹುದು ಎಲ್ಲವನ್ನು ಕೂಡ ನನಗೆ ದಾಖಲೀಕರಣ ಮಾಡಲು ನನಗೆ ಒಂದು ಅವಕಾಶ ಸಿಕ್ಕಿತು ಬಹಳ ಸಂತೋಷ ಅಂದ್ರೆ ನೀವು ಹೇಳುವಂತಹ ರೀತಿ ನಿಮ್ಮ ಅನುಭವನ ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ ನಮಗೂ ಒಂದು ಎಲ್ಲೋ ಒಂದು ಕಡೆ ಅದನ್ನು ವಿಜುವಲೈಸ್ ಮಾಡಲಿಕ್ಕೆ ಒಂದು ಅವಕಾಶ ಸಿಕ್ತು ಹಾಗೆ ಹಾನ್ಬಿಲ್ ಸಂರಕ್ಷಣೆಯಲ್ಲಿ ಕರ್ನಾಟಕ ಅರಣ್ಯ ಇಲಾಖೆ ಯಾವ ರೀತಿ ಕ್ರಮಗಳನ್ನ ಕೈಗೊಳ್ತಾ ಇದೆ ಅನ್ನೋದರ ಮೂಲಕ ಕಾರ್ಯಕ್ರಮನ ಮುಗಿಸೋಣ ನಮ್ಮ ಕರ್ನಾಟಕ ಸರ್ಕಾರವು ಎರಡು ಸಾವಿರದ ಹನ್ನೊಂದರಲ್ಲಿ ವನ್ಯಜೀವಿ ಸಂರಕ್ಷಣಾ ಕಾಯ್ದೆಯಡಿಯಲ್ಲಿ ಹಾರ್ನ್ಬಿಲ್ ಸಂರಕ್ಷಿತ ಪ್ರದೇಶ ಅಂತ ತಿಳ್ಕೊಂಡು ಘೋಷಣೆ ಮಾಡಿತ್ತು ಇದು ಐವತ್ತೆರಡು ಪಾಯಿಂಟ್ ಐವತ್ತು ಸ್ಕ್ವೇರ್ ಕಿಲೋಮೀಟರ್ ಪ್ರದೇಶವನ್ನು ಒಳಗೊಂಡಿದೆ ಆಮೇಲೆ ಇದು ಸೂಪಾ ಆಣೆಕಟ್ಟಿನಿಂದ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸೂಪಾ ಆಣೆಕಟ್ಟಿನಿಂದ ಪ್ರಾರಂಭವಾಗಿ ಕೆಳಗಡೆಗೆ ಮೌಳಂಗಿ ದಾಂಡೇಲಿ ಪನಸೋಲಿ ಕುಳುಗಿ ವೀರ್ನೋಲಿ ಆಮೇಲೆ ವೀರಂಪಲ್ಲಿ ಅಂತ ಇದೆ ಸೊ ಈ ಎಲ್ಲ ಸುತ್ತಮುತ್ತಲಿನ ಗ್ರಾಮ ಗ್ರಾಮದ ಒಂದು ಅರಣ್ಯ ಪ್ರದೇಶ ಇದೆ ಅಲ್ಲ ಸೊ ಇವೆಲ್ಲವೂ ಕೂಡ ಈ ಹಾರ್ಮಿಲ್ ಸಂರಕ್ಷಿತ ಪ್ರದೇಶದ ವ್ಯಾಪ್ತಿಗೆ ಒಳಪಟ್ಟಿರ್ತಕ್ಕಂಥದ್ದು ಇಲ್ಲಿ ಈ ಹಾರ್ನ್ಬಿಲ್ ಪಕ್ಷಿಗಳ ಅಗತ್ಯತೆಗಳನ್ನು ಅವುಗಳ ಸಂತಾನೋತ್ಪತ್ತಿಯ ಪೂರಕವಾದಂಥ ಅಂಶಗಳನ್ನು ಗಮನದಲ್ಲಿಟ್ಟುಕೊಂಡು ಇಲಾಖೆ ಏನು ಮಾಡುತ್ತದೆ ಅಂದರೆ ಕಾಡಿನಲ್ಲಿರ್ತಕ್ಕಂಥ ಹಾರ್ನ್ಬಿಲ್ಗೆ ಇಷ್ಟವಾಗಿರ್ತಕ್ಕಂಥ ಕಾಡು ಹಣ್ಣಿನ ಗಿಡಗಳನ್ನು ನೆಡುವುದ ನೆಡುವಂಥ ಕಾರ್ಯಗಳನ್ನು ಮಾಡುತ್ತೆ ಅಲ್ಲದೆ ಸ್ಥಳೀಯವಾಗಿರ್ತಕ್ಕಂಥ ಈ ಕಾಡು ಹಣ್ಣಿನ ಒಂದು ಬೀಜಗಳ ಸಂಗ್ರಹಣೆ ಮಾಡುವುದು ಆ ಬೀಜಗಳನ್ನು ಪ್ರಸರಣ ಮಾಡ್ತಕ್ಕಂಥ ಈ ಕಾರ್ಯವನ್ನು ನಮ್ಮ ಈ ಅರಣ್ಯ ಇಲಾಖೆಯು ಕೂಡ ಕೈಗೊಂಡಿದೆ ಅಲ್ಲದೆ ಈ ಹಾರ್ನ್ಬಿಲ್ಗಳು ಅಥವಾ ಈ ಪೊಟರೆಗಳಿಂದ ಇರ್ತಕ್ಕಂತಹ ಈ ಮರಗಳನ್ನು ಗುರುತು ಮಾಡಿ ಸೊ ಆ ಮರಗಳ ಸುತ್ತಮುತ್ತಲು ಮರಗಳನ್ನು ಹೊರತುಪಡಿಸಿ ಇತರ ಮರಗಳನ್ನು ಲಾಗಿಂಗ್ ಪ್ರಕ್ರಿಯೆಗಳಲ್ಲಿ ಅಳವಡಿಸ್ಕೊಳ್ತಕ್ಕಂಥದ್ದು ಸೊ ಈ ರೀತಿಯಾಗಿ ಅರಣ್ಯ ಇಲಾಖೆ ಕಾರ್ಯಕ್ರಮಗಳನ್ನು ಕೈಗೊಂಡಿದೆ ಎರಡು ಸಾವಿರದ ಹದಿನೆಂಟರಿಂದ ಪ್ರತಿ ವರ್ಷವೂ ಕೂಡ ಹಾರ್ನ್ಬಿಲ್ ಫೆಸ್ಟಿವಲ್ ಅಥವಾ ಹಾರ್ನ್ಬಿಲ್ ಉತ್ಸವವನ್ನು ನಾವು ಆಚರಿಸುತ್ತಾ ಬಂದಿದ್ದೇವೆ ನಾವು ಹೇಗೆ ಈಗ ದೀಪಾವಳಿ ಯುಗಾದಿಯನ್ನು ನಾವು ಆಚರಿಸ್ತೀವಿ ಎಲ್ಲ ಕುಟುಂಬದ ಸದಸ್ಯರು ಒಂದು ಗೂಡಿ ಹೆಂಗೆ ನಾವು ಖುಷಿಯಿಂದ ಆಚರಣೆ ಮಾಡ್ತೀವಲ್ಲ ಅದೇ ರೀತಿಯಾಗಿ ಈ ಹಾರ್ನ್ಬಿಲ್ ಉತ್ಸವದಲ್ಲಿಯೂ ಕೂಡ ಎಲ್ಲ ಶಾಲಾ ಕಾಲೇಜಿನ ಮಕ್ಕಳು ಭಾಗವಹಿಸ್ತಾರೆ ಅಥವಾ ಊರು ಸ್ಥಳೀಯರು ಭಾಗವಹಿಸ್ತಾರೆ ಪಕ್ಷಿ ತಜ್ಞರು ಅಥವಾ ಪಕ್ಷಿಗಳ ಒಂದು ಛಾಯಾಚ ಛಾಯಾಚಿತ್ರ ತೆಗೆಯೋರು ಸೊ ಎಲ್ಲ ಸಂಪನ್ಮೂಲ ವ್ಯಕ್ತಿಗಳು ಕೂಡ ಭಾಗವಹಿಸ್ತಾರೆ ಇಲ್ಲಿ ತಮ್ಮ ಅನುಭವಗಳನ್ನು ತಮ್ಮ ಜ್ಞಾನವನ್ನು ಹಂಚುವುದರ ಮೂಲಕ ಜನರಲ್ಲಿ ಒಂದು ಜಾಗೃತಿಯನ್ನು ಮೂಡಿಸ ಂತಹ ಕಾರ್ಯದಲ್ಲಿ ತೊಡಗಲಾಗಿರುತ್ತದೆ ಅಲ್ಲದೆ ಅಲ್ಲಿ ಸ್ಥಳೀಯರಲ್ಲೇ ಸ್ಥಳೀಯ ಜನರೇ ಕೂಡಿರ್ತಕ್ಕಂಥ ಒಂದು ಕಲಾ ತಂಡ ಇದೆ ಅವರು ಹಾಗೆ ನಮ್ಮ ಅರಣ್ಯ ಇಲಾಖೆಯಲ್ಲೇ ಒಂದು ತಂಡ ಇದೆ ಕಾಳಿ ಕಲಾ ಪರಿಸರ ತಂಡ ಈ ತಂಡದವರೆಲ್ಲರೂ ಕೂಡಿಕೊಂಡು ಸುತ್ತಮುತ್ತಲಿನ ಗ್ರಾಮಕ್ಕೆ ತೆರಳಲಿ ಅಲ್ಲಿ ಬೀದಿ ನಾಟಕಗಳನ್ನು ಮಾಡುವುದರ ಮೂಲಕ ಜನರಲ್ಲಿ ಜಾಗೃತಿಯನ್ನು ಮೂಡಿಸುವಂಥ ಕಾರ್ಯದಲ್ಲಿ ತೊಡಗಿರುತ್ತಾರೆ ಬಹಳ ಖುಷಿಯಾಯಿತು ನಿಮ್ಮ ಮಾತುಗಳನ್ನ ಕೇಳಿ ಹಾಗೆ ಕರ್ನಾಟಕ ಅರಣ್ಯ ಇಲಾಖೆ ಏನು ಮಾಡ್ತಾ ಇದೆ ಈ ಜೀವನ ಶೈಲಿ ಹಾರ್ನ್ಬಿಲ್ ಹೇಗಿರುತ್ತೆ ಈ ಎಲ್ಲದನ್ನು ಬಹಳ ಚೆನ್ನಾಗಿ ತಿಳಿಸ್ಕೊಳ್ತಿದ್ದೀರಾ ಕಾರ್ಯಕ್ರಮದ ಕೊನೆಯ ಹಂತಕ್ಕೆ ಬಂದಿದ್ದೇವೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ನಮ್ಮ ಕರ್ನಾಟಕ ಅರಣ್ಯ ಇಲಾಖೆ ಈ ಹಾರ್ನ್ ಒಂದು ಸಂರಕ್ಷಣಾ ಒಂದು ಹಿತದೃಷ್ಟಿಯಿಂದ ಹಲವಾರು ಕಾರ್ಯಗಳನ್ನು ಕೈಗೊಂಡು ಅದನ್ನು ಕಾರ್ಯಗತವನ್ನು ಬಳಸಿದೆ ಮತ್ತು ಜನರಲ್ಲಿ ಕೂಡ ಈಗ ದಾಂಡೇಲಿ ಭಾಗದ ಸಾರ್ವಜನಿಕರಲ್ಲಿಯೂ ಕೂಡ ಈ ಹಾರ್ನ್ಬಿಲ್ಗಳ ಕುರಿತು ಬಹಳಷ್ಟು ಜ್ಞಾನ ಇದೆ ಅವರಿಗೂ ಕೂಡ ಈ ಹಾರ್ನ್ಬಿಲ್ ಪಕ್ಷಿಗಳು ನಮ್ಮದು ಅಂತಕ್ಕಂಥ ಒಂದು ಭಾವನೆ ಇದೆ ಸೊ ಅದರ ಮೂಲಕ ಅವರೂ ಕೂಡ ನಮ್ಮ ಅರಣ್ಯ ಇಲಾಖೆ ಜೊತೆಗೆ ಕೈ ಜೋಡಿಸಿದ್ದಾರೆ ಇದೇ ರೀತಿಯಾಗಿ ಎಲ್ಲ ಕಡೆಯೂ ಕೂಡ ಎಲ್ಲ ಪಕ್ಷಿಗಳು ಕೂಡ ಈ ಹಾರ್ನ್ಬಿಲ್ ಪಕ್ಷಿಗಳು ನಮ್ಮದು ಅಂತಕ್ಕಂಥ ಭಾವನೆ ಎಲ್ಲರಲ್ಲಿಯೂ ಬಂದು ಬಂದ ಮೇಲೆ ಸೊ ಈ ಖಂಡಿತವಾಗಿ ಈ ಹಾರ್ನ್ಬಿಲ್ಗಳು ಅತ್ಯುತ್ತಮವಾಗಿ ನಾವು ಸಂರಕ್ಷಣೆ ಮಾಡಬಹುದು ಅಂತ ಹೇಳಲು ಇಷ್ಟಪಡುತ್ತೇನೆ ಬಹಳ ಸಂತೋಷ ಧನ್ಯವಾದಗಳು ಸರ್ ಇಷ್ಟೊತ್ತು ನಮ್ಮ ಜೊತೆ ಇದ್ದು ಸಾಕಷ್ಟು ಮಾಹಿತಿಯನ್ನು ಹಂಚಿಕೊಂಡಿದ್ದೀರಾ ಹಾರ್ನ್ಬಿಲ್ ಬಗ್ಗೆ ತಿಳಿಸ್ಕೊಟ್ಟಿದ್ದೀರಾ ನಮಸ್ಕಾರ ನಮಸ್ಕಾರಗಳು ಮೇಡಮ್